ಇವತ್ತು ಮೂರನೇ ವರ್ಷದ ವಾರ್ಷಿಕೋತ್ಸವ ನಮ್ಮದು. ಈ ಸಂದರ್ಭದಲ್ಲಿ ಒಂದು ಫ್ರೀ ಹೆಲ್ತ್ ಕ್ಯಾಂಪ್, ನಾರ್ಮಲ್ ಕ್ಯಾಂಪ್ಗಳ ಥರ ಅಲ್ಲ, ಎಲ್ಲ ಸ್ಪೆಷಲಿಸ್ಟ್ಸು ಬಂದಿದ್ದಾರೆ ಇವತ್ತು. ಎಲ್ಲ ಸ್ಪೆಷಲಿಸ್ಟು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಫ್ರೀಯಾಗಿ ಕನ್ಸಲ್ಟೇಷನ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬ್ಲಡ್ ಶುಗರ್ ಟೆಸ್ಟು ಮತ್ತು BP, ECG, bone density test ಇದನ್ನೆಲ್ಲ ಫ್ರೀಯಾಗಿ ಮಾಡ್ತಿದ್ದೀವಿ. ಬೇರೆ ಎಲ್ಲ ಬ್ಲಡ್ ಟೆಸ್ಟ್ಗಳು, 2D ಎಕೋಗಳನ್ನ 50% ಡಿಸ್ಕೌಂಟಲ್ಲಿ ಜನರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದೇವೆ. ಸೊ ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಆಮೇಲೆ ಒಂದು ಫ್ರೀ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ ನಮ್ಮ ನೇತಾಜಿ ಬ್ಲಡ್ ಬ್ಯಾಂಕ್ ಕಡೆಯಿಂದ. ಫ್ರೀ ಬ್ಲಡ್ ಡೊನೇಷನ್, ತುಂಬ ಜನ ಬ್ಲಡ್ಡನ್ನು ಕೊಡ್ತಾ ಇದ್ದಾರೆ. ಇದರಿಂದ ತುಂಬ ರೋಗಿಗಳಿಗೆ ಹೆಲ್ಪ್ ಆಗುತ್ತೆ. ಮಾಧ್ಯಮದವ್ರ ಕಡೆಯಿಂದನೂ ನಮಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ಇದೇ ಥರ ಸಪೋರ್ಟ್ ಮುಂದೆನೂ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ. ಧನ್ಯವಾದಗಳು.
ಆಲ್ಟರ್ ಹಾಸ್ಪಿಟಲ್ ಕಡೆಯಿಂದ ನಾವು ಇವತ್ತು ಮೂರನೇ ವರ್ಷದ್ದು ನಮ್ಮದು ಆ್ಯನಿವರ್ಸರಿ ಏನಿದೆ, ಅದ್ರ ಪ್ರಯುಕ್ತ free health checkup camp, normal consultation ಅನ್ನೋಕ್ಕಿಂತ super speciality consultations included, urologist ಇರ್ಬೋದು, ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಅಥವಾ ಆರ್ಥೋಪೆಡಿಷನ್ಸ್ ಇರ್ಬೋದು, ಪೀಡಿಯಾಟ್ರಿಷಿಯನ್ಸ್ ಇರ್ಬೋದು, ಇವರೆಲ್ಲರ ಕಡೆಯಿಂದ ವತಿಯಿಂದ ಒಂದು ಫ್ರೀ ಕ್ಯಾಂಪ್ ಇದೆ. Along with that, blood test, sugar, BP, ECGs ಎಲ್ಲ ಫ್ರೀಯಾಗೇ ನಮ್ಮ ಕಡೆಯಿಂದ ಒಂದು ಸರ್ವಿಸ್ ಥರ ಪ್ರೊವೈಡ್ ಆಗಲಿ ಇಲ್ಲಿನ ಕೆ.ಆರ್. ಪುರಂ ಜನತೆಗೆ ಅಂತ ಒಂದು ಆ್ಯನಿವರ್ಸರಿ ಪರವಾಗಿ ಪ್ರಯುಕ್ತವಾಗಿ ಸ್ಟಾರ್ಟ್ ಮಾಡಿದ್ದೀವಿ ಇವತ್ತು. ಅಲಾಂಗ್ ವಿತ್ that, ನಮಗೆ ನೇತಾಜಿ ವಾಲಂಟರಿ ಅವ್ರ ಕಡೆಯಿಂದನೂ ಸಪೋರ್ಟ್ ಸಿಕ್ಕಿರೋದ್ರಿಂದ ಬ್ಲಡ್ ಡೊನೇಷನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ತನಕ at present, I think it's 2 hours ಆಗಿದೆ. ಒಳ್ಳೆ ಥರದಾದಂಥ ಜನತೆಯಿಂದ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಸಿಕ್ಕಿದೆ. ಇದನ್ನೆಲ್ಲ ನೋಡಿದ್ಮೇಲೆ ನಮಗೆ ಅನಿಸಿದೆ ಏನಂದರೆ, I think ನಾವು ಬೇಸಿಕಲಿ ಹಾಸ್ಪಿಟ್ಲ್ ಓಪನ್ ಮಾಡಿರೋದೇ ಸರ್ವಿಸ್, ಹೆಲ್ತ್ ಕೇರ್ ಸರ್ವಿಸ್ ಕೊಡಬೇಕು ಅಂತ. I think ಈ ರೆಸ್ಪಾನ್ಸ್ ನೋಡಿದ್ಮೇಲೆ ನಮಗೆ ಅನ್ನಿಸ್ತಿರೋದು, ಇದನ್ನು we might have to continue doing it quite often. ಇದನ್ನು ಕೆ.ಆರ್. ಪುರಮಲ್ಲಿರೋ ಪ್ರತಿ ಜನಗಳಿಗೂ ಒಂದು ಸದುಪಯೋಗ ಆಗುತ್ತೆ. ಅವ್ರಿಗೂ ಸಮೇತ ಅವ್ರ ಆರೋಗ್ಯದ ತಪಾಸಣೆ ಮಾಡ್ಕೊಳ್ಳೋದಕ್ಕೆ ಈ ಥರದ್ದು ಏನಾರ ಮಾಡಿದ್ರೆ, ಕೆಲವೊಂದು ಟೈಮಲ್ಲಿ ಕೆಲವೊಂದು ಜನಗಳಿಗೆ ನಾರ್ಮಲ್ ಜನರಲ್ ಚೆಕಪ್ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ತೊಂದರೆಗಳನ್ನ ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿರೋದು ನಮ್ಮ ಕ್ಯಾಂಪ್ಗಳಲ್ಲಿ ನಡೆದಿದೆ ಹಿಂದೆ. ಬಟ್ ಈ ಥರ ಮೆಗಾ ಕ್ಯಾಂಪ್ ಮಾಡಿದಾಗ ಇದು ತುಂಬ ಉಪಯೋಗ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಇವಾಗ ಸ್ವಲ್ಪ ಲೇಟ್ ಆಗುತ್ತೆ ಅನ್ಸುತ್ತೆ ಇದು ಬಿಡ್ಸೋಗೋಷ್ಟೊತ್ತಿಗೆ. ಇನ್ ಕೇಸ್ ಯಾರಾದರೂ ಈಗ ನೋಡಿ ಬರೋರಿದ್ರು ದಯವಿಟ್ಟು ಬರ್ಬೋದು. ಇವತ್ತು ಸಂಜೆ ತನಕನೂ ಇದು ಅವೈಲೇಬಲ್ ಇರುತ್ತೆ. ಇಲ್ಲ, next time again every 3 months ಅಥವಾ ಎವ್ರಿ ಇಯರ್ಲಿ ಇದನ್ನು ಮಾಡಬೇಕು ಅನ್ನೋ ಪ್ಲ್ಯಾನಲ್ಲೂ ಇದ್ದೀವಿ.
15th ಒಂದು ಆ್ಯಡ್ ಮಾಡಿ.
ನಮ್ಮದು ಇದೇ ಕೆ.ಆರ್. ಪುರಂ ಹತ್ರದಲ್ಲಿ ಇನ್ನೊಂದು ಬಸವನಪುರ ಮೈನ್ ರೋಡಲ್ಲಿ ಆಲ್ಟೋ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಆಗಸ್ಟ್ 15ನೇ ತಾರೀಕಿಂದ ಓಪನಿಂಗ್ ಇದೆ. ಅಲ್ಲೂ ನಾವು ಆಲ್ಮೋಸ್ಟು ಒಂದು 15 ಡೇಸಿಗೆ ಫ್ರೀ ಕನ್ಸಲ್ಟೇಷನ್ಸು ಮತ್ತು ಫ್ರೀ ಸರ್ವಿಸಸ್ ಅವೈಲಬಿಲಿಟಿ ಇರುತ್ತೆ. ಅವತ್ತು ಸಮೇತ ಬ್ಲಡ್ ಡೊನೇಷನ್ಸ್ ಇರುತ್ತೆ. ಇವತ್ತು ಯಾರ್ಯಾರು ಇಲ್ಲಿಗೆ ಬಂದು ಹೆಲ್ತ್ ಕೇರ್ ಸರ್ವಿಸಸ್ ರಿಲೇಟೆಡ್ನ ಉಪಯೋಗ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅವತ್ತು 15ನೇ ತಾರೀಕು ಬಸವನಪುರ ಮೇನ್ ರೋಡ್ ಹತ್ರ ಇರೋ ಆಲ್ಟೋ ಸ್ಪೆಷಾಲಿಟಿ ಕ್ಲಿನಿಕ್ಕಿಗೆ ಬಂದು ಒಂದ್ಸಲಿ ಹೆಲ್ತ್ ತಪಾಸಣೆ ಮಾಡಿಸ್ಕೊಳ್ಳಿ. ನಾವು ನೀವು ಎಲ್ಲ ಆರೋಗ್ಯವಾಗಿರೋಣ. ಏನೇ ತೊಂದರೆ ಇದ್ದರೂ we'll identify and start treatment.
Alter hospital start ಮಾಡಿ ಇವಾಗ 3 ಇಯರ್ಸ್ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಒಂದು ಸ್ಮಾಲ್ ಸರ್ವಿಸ್ ಪ್ರೊವೈಡ್ ಮಾಡಬೇಕು ಅಂತ ಫ್ರೀ ಹೆಲ್ತ್ ಕ್ಯಾಂಪ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ಕನ್ಸಲ್ಟೆಂಟ್ಗಳದ್ದು ಫ್ರೀ ಕನ್ಸಲ್ಟೇಷನ್ಸು, ಮೆಡಿಕೇಷನ್ಸು, ಬ್ಲಡ್ ಚೆಕಪ್ಸು ಏನೇ ಇದ್ದರೂ ಕಂಪ್ಲೀಟ್ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಇವತ್ತು ಕ್ಯಾಂಪಲ್ಲಿ ಪ್ರತಿಯೊಂದನ್ನು ಹೆಲ್ತ್ ECG ಇರ್ಬೋದು, BP, sugar ಆಗಲಿ, ಬ್ಲಡ್ ಟೆಸ್ಟ್ ಇರ್ಬೋದು, ಎಕೋ, ECG, so ಪ್ರತಿಯೊಂದು ಸರ್ವೀಸು ಇವತ್ತು ಕಂಪ್ಲೀಟಾಗಿ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಒಂದು ಟ್ರೀಟ್ಮೆಂಟ್ನ ಎಲ್ಲರೂ ಲೈಕ್ ಮಾಡ್ತಿದ್ದಾರೆ, ಸರ್ವಿಸ್ ಕೂಡ ಲೈಕ್ ಮಾಡಿದ್ದಾರೆ. ಸೊ ಇನ್ನು ಡೇ ಬೈ ಡೇ ಸರ್ವಿಸ್ ಕೂಡ ಇಂಪ್ರೂವ್ ಮಾಡ್ತಾಯಿದ್ದೀವಿ.